ಈ ಒಂದು ಬ್ಯೂಟಿಫುಲ್ ಟೆಂಪಲ್ ನಮ್ಮ ಮಂಡ್ಯದಲ್ಲಿದೆ ಅಂದರೆ ನೀವು ನಂಬ್ತೀರಾ? ಎಸ್, ನಂಬಲೇಬೇಕು. ತುಂಬಾ ಸೂಪರಾಗಿದೆ. ಹಾಗಾಗಿ ನಾನು ಒಂದು ಸರಿ ವಿಸಿಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ವ್ಲಾಗ್ನ ಮುಖಾಂತರ. ಸೊ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವೀಡಿಯೋ ನೋಡಿ, ನಿಮಗೇನೆ ಯಾವ ಪ್ಲೇಸು ಯಾವ ಊರಲ್ಲಿದೆ ಅಂತ ನಾನು ತಿಳಿಸ್ಕೊಡ್ತೀನಿ.
ಹಂಗೆ ನೋಡೋಣ.
ಇಂದು ವೈಕುಂಠ ಏಕಾದಶಿ ಆಗಿರೋದ್ರಿಂದ ನಾವು ಬಂದಿರೋದು ಅನಂತ ಪದ್ಮನಾಭ ದೇವಸ್ಥಾನಕ್ಕೆ. ಸೊ ಇದಿರೋದು ಹೊಸಬೂದ್ನೂರ ಹತ್ರ, ತುಂಬಾ ಚೆನ್ನಾಗಿದೆ. ಬೇಲೂರು ಹಳೆಬೀಡು ಥರನೇ ಶಿಲ್ಪಿಗಳು ಕೆತ್ತನೆ ಮಾಡಿರುವಂಥದ್ದು. ಸೊ ತುಂಬಾ ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳ್ಬೋದು. ಸೊ ಒಂದೊಂದು ಕಲ್ಲು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಹಾಗೆ ಇಲ್ಲಿ ಒಳಭಾಗನೂ ಸಹ ನಾನಿಲ್ಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ. ಸೊ ಇದೇನೆ ಅನಂತ ಪದ್ಮನಾಭ ದೇವಸ್ಥಾನ. ದೇವಸ್ಥಾನ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಪ್ರತಿಯೊಂದು ಕಲ್ಲನ್ನು ಅವರು ಕೆತ್ತನೆಯನ್ನು ಮಾಡಿದ್ದಾರೆ. ಪಕ್ಕದಲ್ಲೇ ಹೆಣ್ದೇವ್ರನ್ನೂ ಸಹ ನಾವಿಲ್ಲಿ ನೋಡ್ಬೋದು, ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಸೊ ಇಲ್ಲೂ ಅಷ್ಟೇ ಅದಕ್ಕೆ ಒಂದು ಮಂಟಪದ ರೀತಿಯಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ. ಒಂದೊಂದು ಕಲ್ಲಲ್ಲೂ ಒಂದೊಂದು ರೀತಿಯ ಡಿಸೈನ್ಸ್ನ ನಾವಿಲ್ಲಿ ನೋಡ್ಬೋದು, ಎಷ್ಟು ಕಷ್ಟಪಟ್ಟು ಅವರು ಮಾಡಿರುವಂಥದ್ದು. ಸೊ ಇಲ್ಲಿ ಒಳಾಂಗಣದಲ್ಲಿ ಮೇಲ್ಭಾಗದಲ್ಲಿ ನೋಡೋದಾದರೆ ಎಷ್ಟು ಚೆನ್ನಾಗಿ ಅವರು ಕೆತ್ತನೆಯನ್ನು ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ. ಸೊ ಯಾರೆಲ್ಲ ನಮ್ಮ ಮಂಡ್ಯದವರಿದ್ದು ಇನ್ನೂ ಈ ಒಂದು ದೇವಸ್ಥಾನಕ್ಕೆ ಹೋಗಿಲ್ಲ, ಒಂದು ಸಾರಿ ವಿಸಿಟ್ ಮಾಡಿ, ತುಂಬಾ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಇಂದು ವೈಕುಂಠ ಏಕಾದಶಿ ಇರೋದ್ರಿಂದ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತರವರೆಗೆ ದ್ವಾರ ಪ್ರವೇಶವಿರುತ್ತೆ. ಹಾಗೆ ಅನ್ನ ಸಂತರ್ಪಣೆಯೂ ಸಹ ನಡೆಯುತ್ತೆ ಸಂಜೆ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ. ಬೇಕಾದ ಭಕ್ತಾದಿಗಳು ಇಲ್ಲಿ ಬಂದು ರಶೀದಿಯನ್ನು ಬರೆಸುವಂಥದ್ದು. ಸೊ ಅರಿನೂ ಸಹ ಇಲ್ಲಿ ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವಲಕ್ಕಿಲಿ ಪ್ರಸಾದ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ಎಲ್ಲ ರೀತಿಯ ಡ್ರೈ ಫ್ರೂಟ್ಸು ಹಾಕಿ, ತುಪ್ಪ, ಜೇನುತುಪ್ಪ ಎಲ್ಲ ಹಾಕಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಅನಂತ ಪದ್ಮನಾಭ ದೇವಸ್ಥಾನದ ಪಾಂಪ್ಲೆಟ್ ಸಹ ನೀವಿಲ್ಲಿ ನೋಡ್ಬೋದು. ಸಂಜೆ ಆರರಿಂದ ಹತ್ತರವರೆಗೆ ಅನ್ನ ಸಂತರ್ಪಣೆ ನಡೆಯುತ್ತೆ. ಹಾಗಾಗಿ ಭಕ್ತಾದಿಗಳು ಅವ್ರ ಕೈಲಾದಷ್ಟು ಸಹಾಯಧನವನ್ನು ಮಾಡ್ಬೋದು. ಹಾಗಾಗಿ ಅರಿನೂ ಸಹ ನೂರೊಂದು ರೂಪಾಯಿನ ಅಲ್ಲಿ ರೆಸಿಪ್ಟ್ನ ಹಾಕ್ಸಿದ್ರು.
ಯಾವುದೋ ಕಲ್ಲಲ್ಲಿ ತೋರಿಸಿರು ಮಂಡ್ಯ ಅಂತ.
ಅವ್ರು ಕೇಳಿದ್ರೆ ಹೇಳೋರು.
ಸೊ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ನೀವು ಯಾರೆಲ್ಲ ಬಂದಿಲ್ಲ ಇನ್ನೂ ಒಂದ್ಸರಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ.
ಈಗ ಸಂಜೆ ಊಟ ಸಹ ನಡೆಯುತ್ತೆ ಇಲ್ಲಿ, ಹಾಗಾಗಿ ಅಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ.
ನನ್ನ ಹಸ್ಬೆಂಡು ಇಲ್ಲಿ ಹೊಸಬೂದ್ನೂರಲ್ಲಿ ಟೆಂಪಲ್ ಇದೆ, ತುಂಬಾ ಸಖತ್ತಾಗಿದೆ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ಬಟ್ ನಮ್ಗೆ ಹೋಗೋದಕ್ಕೆ ಆಗ್ತಾ ಇರಲಿ, ಯಾವುದಕ್ಕೂ ಟೈಮ್ ಬರಬೇಕಲ್ವ. ಸೊ ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ನಮಗೆ ಒಂದು ಪುಣ್ಯದ ಫಲ ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾಗಿದೆ ದೇವಸ್ಥಾನ ಮಾತ್ರ. ಸೊ ಮತ್ತೆ ಮತ್ತೆ ಹೋಗುವಷ್ಟು ಅಷ್ಟು ಖುಷಿಯಾಯಿತು. ತುಂಬಾ ಪೀಸ್ಫುಲ್ ಜಾಗ ಅಂತ ಹೇಳ್ಬೋದು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ಊರಿನ ಮಧ್ಯಭಾಗದಲ್ಲಿ ಟೆಂಪಲ್ ಇರುವಂಥದ್ದು. ಸೊ ಇನ್ನೊಂದು ನೆಕ್ಸ್ಟ್ ಟೆಂಪಲ್ನು ನಾನು ತೋರಿಸ್ತೀನಿ. ಅದರಿಂದ ಸ್ವಲ್ಪ ಒಂದು ಐನೂರು ಮೀಟ್ರ್ ದೂರ ಆಗ್ಬೋದು ಅಷ್ಟೇ. ಎರಡೂ ದೇವಸ್ಥಾನನೂ ಒಂದೇ ರೀತಿ ಕಾಣಿಸುತ್ತೆ, ಸ್ವಲ್ಪ ಡಿಸೈನ್ ಚೇಂಜ್ ಇದೆ. ಬಟ್ ಇದು ಅಷ್ಟೇ ಅಷ್ಟೇ ಅದ್ಭುತವಾದ ಟೆಂಪಲ್ ಅಂತ ಹೇಳ್ಬೋದು. ಸೊ ಈ ಟೆಂಪಲ್ ಹೆಸರು ಬಂದು ಕಾಶಿ ವಿಶ್ವನಾಥ ದೇವಸ್ಥಾನ. ಇಲ್ಲಿ ಬೋರ್ಡು ಎಷ್ಟು ಅದ್ಭುತವಾಗಿದ್ದಾರೆ ಹಾಕಿದ್ದಾರೆ ಅಂದರೆ ಯಾವುದೇ ರೀತಿ ಕ್ಯಾಸ್ಟಿಸಮ್ ಇಲ್ಲ ಅಂತ ಹೇಳಿ. ಸೊ ಎಷ್ಟು ಚೆನ್ನಾಗಿ ಒಳಗಡೆ ಕೆತ್ತನೆ ಮಾಡಿದ್ದಾರೆ, ಬಸವನೇ ಆಗಿರ್ಬೋದು, ಈ ಕಂಬಗಳನ್ನೇ ಆಗಿರ್ಬೋದು, ಒಂದೊಂದು ಟೆಂಪಲ್ಗೂ ಸಹ ಒಂದೊಂದು ಮಂಟಪಗಳನ್ನ ಇಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ. ಇಲ್ಲಿ ಒಳಭಾಗ ನೋಡ್ಬೋದು ನೀವು, ಎಷ್ಟು ಅದ್ಭುತವಾಗಿದೆ. ಸೇಮ್ ಬೇಲೂರು ಹಳೆಬೀಡು ಥರನೇ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಒಂದೊಂದು ಒಂದೊಂದು ರೀತಿಯ ಡಿಸೈನ್ನಲ್ಲಿ ಅವರು ಕೆತ್ತನೆಯನ್ನು ಮಾಡಿದ್ದಾರೆ. ಇಲ್ಲಿ ನಾವು ಸಪ್ತಮಾತೃಕೆಯರು, ಹಾಗೆ ಗಣೇಶ, ಷಣ್ಮುಖ, ಹಾಗೆ ಬಸವ ಎಲ್ಲವನ್ನು ನೋಡ್ಬೋದು. ಒಂದೇ ಕಡೆಯಲ್ಲಿ ಇಲ್ಲಿ ಸ್ಥಾಪನೆಯಾಗಿದೆ. ಸೊ ತುಂಬಾ ಅದ್ಭುತವಾಗಿ ಸ್ಥಾಪನೆಯನ್ನು ಮಾಡಿದ್ದಾರೆ. ಇಲ್ಲಿ ಈಶ್ವರನ ಒಂದು ಸ್ಟ್ಯಾಚ್ಯೂ ಸಹ ಅವರು ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಹಾಗೆ ಬಸವ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬಾ ಅದ್ಭುತವಾಗಿದೆ. ಕಾಶಿ ವಿಶ್ವನಾಥ ದೇವಸ್ಥಾನದ ಬಗ್ಗೆ ಕೆಲವೊಂದಷ್ಟು ಮಾಹಿತಿನ ನಮಗಿಲ್ಲಿ ಅರ್ಚಕರು ತಿಳಿಸ್ಕೊಡ್ತಾರೆ, ನೀವು ನೋಡ್ಬೋದು.
ಇದು ಎತ್ತಯ್ಯ ಕುಳ್ಳಯ್ಯ ಸಿದ್ದಯ್ಯ ಲಾಸ್ಟಲ್ಲಿ ಅವರು ಸ್ಥಾಪನೆ ಮಾಡಿರೋದು.
ಹಾಂ. ಓ ಸಿದ್ದಯ್ಯ, ಎತ್ತಯ್ಯ ಅವ್ರು ಕೆತ್ತದೆಲ್ಲ ಅವರೇನೆ.
ಹ್ಞೂ, ಅಂದರೆ ತಮಿಳ್ನವ್ರವರು.
ಈ ಥರ ಎಲ್ಲ ನಮ್ಮ ಕನ್ನಡದವ್ರಿಗೆ ಬರ್ತಿರ್ಲಿಲ್ಲ.
ಹಾಂ,
ಆಗ ತಮಿಳವರೇ ಶಿಲ್ಪಿಗಳು, ಜಕಣಾಚಾರ್ಯವ್ರ ಥರ ಕೆತ್ತಿರೋರು ಆಗ.
ಅಂದರೆ ಅದು ಪುಸ್ತಕದಲ್ಲೂ ಇದೆ, ಪುಸ್ತಕದಲ್ಲೂ ಇದೆ.
ಹಾಂ ಹಾಂ.
ಇದು ನಮ್ಮ ಹತ್ರ ಇದೆ ಪುಸ್ತಕ.
ಹ್ಞೂ.
ಈ ಥರದ್ದು ಅಲ್ಲೂ ಐತೆ ಅಲ್ವಾ ಆ ದೇವಸ್ಥಾನದಲ್ಲಿ?
ಹಾಂ, ಅದು ಒಳಗಡೆನೇ ಶಾಸನ ಅದು.
ಅನಂತ ಪದ್ಮನಾಭ ಅನಂತ ಪದ್ಮನಾಭ ಡೈಲಿನಾ?
ಡೈಲಿ ಅದು ಶನಿವಾರ ಮಾತ್ರ. ಇದು ಡೈಲಿ ಪೂಜೆ.
ಹಾಂ, ಇದು ಡೈಲಿನಾ?
ಹ್ಞೂ, ಸೋಮವಾರ, ಮಂಗಳವಾರ ಅಲ್ಲ, ಅಮಾವಾಸ್ಯೆ ಹುಣ್ಣಿಮೆಲೆ ಸ್ವಲ್ಪ ವೇಟಾಗಿ ಹೋಯ್ತು.
ಈ ದೇವಸ್ಥಾನದ ಹೆಸರೇನು ಸ್ವಾಮಿಗಳೇ?
ಹಾಂ,
ಈ ದೇವಸ್ಥಾನದ ಹೆಸರು?
ಕಾಶಿ ವಿಶ್ವನಾಥ ಅಂದರೆ ಇದು ಕಾಶಿ ವಿಶ್ವನಾಥ ಅಂದರೆ
ಹ್ಞೂ
ಹ್ಞೂ.
ಮೊದಲನೇ ಕಾಶಿ ಇದೆಯಾ, ಎರಡನೇ ಕಾಶಿ ಅದು.
ಓ ಹಾಂ ಹಾಂ
ಹ್ಞೂ
ಅಂದರೆ ಇದೇನಪ್ಪ ಅಂದರೆ ಹಿಂದೆ ಎಲ್ಲ ಇದು ಗಿಡ ಗಂಟೆ ಎಲ್ಲ ಬೆಳಕಂದು ಬಿದ್ದಿರೋ ದಿಶೆಯಿಂದ ಬಿಟ್ಬಿಟ್ಟಿದ್ರು.
ಹ್ಞೂ
ಹಾಂ.
ಆದರೆ ಈಗ ಊರಿನವರು ಮತ್ತು ಗ ವೀರೇಂದ್ರ ಹೆಗ್ಗಡೆಯವರು ಸೇರ್ಕೊಂಡು ಇದನ್ನು ಸರ್ಕಾರ ಎಲ್ಲ ಸೇರಿ ಜೀರ್ಣೋದ್ಧಾರ ಮಾಡಿ ಇಪ್ಪತ್ತೈದು ವರ್ಷ ಆಯಿತು.
ಓ, ಇಲ್ಲಿಗೆ ವೀರೇಂದ್ರ ಹೆಗ್ಗಡೆ ಅವರು ಇದು ಮಾಡ್ತಾ ಇದ್ದಾರಾ?
ಹ್ಞೂ
ಹಾಂ ಹಾಂ
ಅಂದರೆ ನಮ್ಮ ಕಾಶಿ ವಿಶ್ವನಾಥನ ಇದು ಸನ್ನಿಧಿ ಇದು.
ಹ್ಞೂ
ಹಾಂ ಹಾಂ ಹಾಂ
ಅನಂತಪುರಂ ಅಂತ ಹೆಸರಿದಕ್ಕೆ,
ಹಾಂ ಹಾಂ
ಹಾಂ.
ಊರಲ್ಲ.
ಅನಂತಪುರಂ.
ಹಾಂ, ಕೋಟೆ ಒಂದನೇ ಕೋಟೆ ಒಂದು, ಎರಡನೇ ಕೋಟೆ ಶ್ರೀರಂಗಪಟ್ಟಣ.
ಹಾಂ
ಹ್ಞೂ
ಇಷ್ಟು ಇರು ದಿಶೆಯಿಂದ ಈ ದೇವಾಲಯ ಗರ್ಭಗುಡಿಲಿ ಸಪ್ತಮಾತೃಕೆಯರು, ಗಣೇಶ, ಷಣ್ಮುಖ, ನಂದಿ, ಇಷ್ಟು ಅದ್ಭುತವಾದ ಇದು.
ಹಾಂ.
ಬೇರೆ ಕಡೆ ಎಲ್ಲೂ ಆ ಥರ ನಂದಿನೂ ಇಲ್ಲ, ಷಣ್ಮುಖನೂ ಇಲ್ಲ, ಎಲ್ಲೂ ಆ ಥರ ಕೆತ್ತನೆಗಳು ಇಲ್ಲ.
ಎಲ್ಲು ಹಾಂ, ಒಂದೇ ತಾವ ನಾಲ್ಕು ದೇವ್ರುಗಳು.
ಹ್ಞೂ
ಅಷ್ಟು ವೈಭವ ಆಗವೆ. ಆದರೆ ಅಷ್ಟು ಬಲನೂ ಅದೇ.
ಹ್ಞೂ
ಆದರೆ ಇಲ್ಲಿ ಬಿಟ್ಬಿಟ್ಟು ಕೂತವ್ರೆ ಅಷ್ಟೇ, ಇನ್ನೇನೂ ಇಲ್ಲ.
ಹಾಂ ಹಾಂ
ಆದರೆ ಇದು ಮೊದಲನೇ ಕಾಶಿ.
ಹ್ಞೂ ಇಲ್ಲಿ ಪೂಜೆ ಯಾವಾಗಲೂ ನಡೀತಾ ಇರುತ್ತಾ?
ಹ್ಞೂ, ಹಾಂ, ಡೈಲಿ ಪೂಜೆ.
ಇಲ್ಲಿ ಪೂಜೆ ಯಾವಾಗಲೂ ನಡೀತಾ ಇರುತ್ತಾ? ಹ್ಞೂ.
ಡೆ ಬೆಳಿಗ್ಗೆ ಎಂಟರಿಂದ ಎಂಟು, ಎಂಟೂವರೆ, ಎಂಟು ಗಂಟೆಗೆ ಬರ್ತೀವಿ.
ಬೆಳಗ್ಗೆ ಎಷ್ಟು ಗಂಟೆಯಿಂದ? ಹ್ಞೂ
ಒಂಬತ್ತುವರೆ, ಹತ್ತು ಗಂಟೆ, ಹತ್ತುವರೆ.
ಹ್ಞೂ
ಆ ಸೋಮವಾರ ಮಾತ್ರ ಹನ್ನೆರಡು ಗಂಟೆ, ಅಮಾವಾಸ್ಯೆ ಹುಣ್ಣಿಮೆಲಿ ಹನ್ನೆರಡು ಗಂಟೆ ಆದರೂ ಆಯಿತು, ಒಂದು ಗಂಟೆ ಆದರೂ ಆಯ್ತು, ಬಂದಂಗೆ ವೇಟ್ ಮಾಡ್ತೀವಿ.
ಹ್ಞೂ ಹ್ಞೂ ಆಯಿತು. ಹ್ಞೂ ಹಾಂ
ಅಲ್ಲಿ ಪಕ್ಕದಲ್ಲಿ ಫೋನ್ ನಂಬರ್ ಇದೆ, ಫೋನ್ ಮಾಡ್ತಾರೆ, ಬಂದು ಬಾಗಿಲು ತಕ್ಕೊಡ್ತೀವಿ ಊರಲ್ಲಿದ್ದರೆ.
ಮಾಡ್ಕೊಂಡು ಹ್ಞೂ ಹ್ಞೂ ಸರಿ ಸ್ವಾಮಿ.
ಹಾಂ ಹಾಂ ಹಾಂ.
ದೇವಸ್ಥಾನದ ಬಲಭಾಗದಲ್ಲಿ ನಾವು ಈ ಒಂದು ಮಂಟಪವನ್ನು ನೋಡ್ಬೋದು. ಸೊ ಅದರಲ್ಲಿ ಒಂದು ಲಿಂಗವನ್ನು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಸೊ ಅಲ್ಲಿ ಒಂದೆರಡು ಪುಟಾಣಿ ದೀಪಗಳನ್ನ ಸಹ ಇಟ್ಟಿದ್ರು. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇಲ್ಲೂ ಸಹ. ಸೊ ಈಗ ದೇವಸ್ಥಾನ ನೋಡಿ ಆ ಕಡೆ ಕಾಣಿಸ್ತಾ ಇದೆ. ತುಂಬಾ ಅದ್ಭುತವಾಗಿದೆ ನೇಚರ್ ಮಾತ್ರ. ಸೊ ನಾವು ಕೆಲವೊಂದಷ್ಟು ಫೋಟೋಸ್ ತೆಗೆಸ್ಕೊಂಡು ಮನೆಗೆ ರಿಟರ್ನ್ ಆದ್ವಿ. ಸೊ ನೋಡ್ತಾ ಇರ್ಬೋದು ನೀವು ಹೊಸ ಬೂದನೂರು ಅಂತ ಹೇಳಿ ಮಂಡ್ಯದ ಪಕ್ಕದಲ್ಲೇ ಇರುವಂಥದ್ದು. ಸೊ ನೆಕ್ಸ್ಟ್ ನಾವು ವಿಸಿಟ್ ಮಾಡಿದ ದೇವಸ್ಥಾನ ಬಂದು ಶ್ರೀನಿವಾಸ ದೇವಸ್ಥಾನ. ಆನ್ the way ಬರ್ತಾ ನಾವು ಈ ಟೆಂಪಲ್ಗೂ ಸಹ ವಿಸಿಟ್ ಮಾಡಿದ್ವಿ. ಇಲ್ಲೂ ಸಹ ಅದ್ಭುತವಾಗಿ ವಿಗ್ರಹಗಳನ್ನ ನಾವಿಲ್ಲಿ ನೋಡ್ಬೋದು. ಸೊ ಆಲ್ಮೋಸ್ಟ್ ಮಂಡ್ಯದವರಾಗಿದ್ದರೆ ಈ ಟೆಂಪಲ್ ಗೊತ್ತೇ ಇರುತ್ತೆ. ನಂತರ ಇಲ್ಲಿ ನವಗ್ರಹಗಳನ್ನು ಸಹ ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಬನ್ನಿ ದೇವಸ್ಥಾನದೊಳಗೆ ಹೋಗೋಣ.
ಇಲ್ಲಿ ನಾಲ್ಕು ದೇವಸ್ಥಾನಗಳನ್ನ ಒಳಗಡೆ ವಿಗ್ರಹಗಳನ್ನ ನೋಡ್ಬೋದು. ನೋಡಿ, ನಾಲ್ಕು ದೇವಸ್ಥಾನ ಇದೆ. ಮೊದಲನೇದಾಗಿ ಇಲ್ಲಿ ಲಿಂಗವನ್ನು ನೋಡ್ಬೋದು, ಹಾಗೆ ಗಣಪತಿ ಮೂರ್ತಿ. ಸೊ ಇಲ್ಲಿ ವೆಂಕಟರಮಣ ಸ್ವಾಮಿದು ಸ್ಟ್ಯಾಚು ಸಹ ಆಚೆ ಇಟ್ಟಿದ್ದಾರೆ. ನಂತರ ನಾವಿಲ್ಲಿ ಹೆಣ್ಣು ದೇವ್ರನ್ನೂ ಸಹ ನೋಡ್ಬೋದು. ತುಂಬ ಅದ್ಭುತವಾಗಿ ಅಲಂಕಾರ ಮಾಡಿದರು. ಹಾಗೆ ಇಲ್ಲಿ ವೈಕುಂಠ ದ್ವಾರನೂ ಸಹ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಸ್ವಾಮಿಗೆ. ಹೊರಗಡೆ ಈ ರೀತಿ ಫ್ಲವರಿಂದ ಡೆಕೋರೇಷನ್ ಮಾಡಿದರು. ಸೊ ನಂತರ ಅದ್ರ ಪಕ್ಕದಲ್ಲೇ ರಾಮಸೀತಾ ಟೆಂಪಲ್ಲು ಸಹ ಇದೆ. ನಾನು ಅಲ್ಲಿ ಆ ಟೆಂಪಲ್ಗೂ ಸಹ ವಿಸಿಟ್ ಮಾಡಿದ್ವಿ. ಸೊ ಇಲ್ಲೂ ಸಹ ವೈಕುಂಠ ದ್ವಾರಕ್ಕೆ ದಾರಿ ಅಂತ ಹೇಳಿ ವೈಕುಂಠ ದ್ವಾರವನ್ನು ಸಹ ಮಾಡಿದರು. ಈ ರೀತಿ ಉಯ್ಯಾಲೆಯ ಕೆಳಭಾಗದಲ್ಲಿ ನಾವು ಬರುವಂಥದ್ದು. ಈ ದೇವಸ್ಥಾನದಲ್ಲಿ ಬೂಂದಿ ಕೊಟ್ಟರು. ಹಾಗೆ ಫಸ್ಟ್ ಹೋಗಿದ್ದ ದೇವಸ್ಥಾನದಲ್ಲಿ ಲಾಡು ಪ್ರಸಾದವನ್ನು ಕೊಟ್ಟರು. ನಂತರ ಅಲ್ಲಿಂದ ನಾವು ಬಂದಿದ್ದೆ ಹೋಟೆಲ್ಗೆ. ಸೊ ದೋಸೆನ ಪಾರ್ಸಲ್ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ವಿ ಆರ್ಡ್ರ್ ಕೊಟ್ಟು.
ಸೊ ನೋಡಿದ್ರಲ್ವಾ ನಮ್ಮ ಮಂಡ್ಯದಲ್ಲಿರುವಂಥ ಟೆಂಪಲ್ಸ್ಗಳನ್ನ. ಸೊ ಒಂದಕ್ಕಿಂತ ಒಂದು ತುಂಬಾ ಅದ್ಭುತವಾಗಿದೆ. ಸೊ ನೀವೆಲ್ಲ ಯಾರೇನು ನೋಡಿಲ್ಲ, ಒಂದ್ಸರಿ ವಿಸಿಟ್ ಮಾಡಿ, ತುಂಬಾ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ಬೋದು. ಸೊ ಒಂದು ಪೀಸ್ಫುಲ್ ಜಾಗ ಅಂತ ಹೇಳ್ಬೋದು ನಮ್ಮ ಮಂಡ್ಯನ. ಸೊ ಹಾಗಾಗಿ ನನಗಂತೂ ತುಂಬಾ ಇಷ್ಟ ಆಯಿತು. ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ಸೊ ನಾವು ಈ ಟೆಂಪಲ್ಗೆಲ್ಲ ವಿಸಿಟ್ ಮಾಡಿದ್ವಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ವೀಡಿಯೋಗೊಂದು ಲೈಕ್ ಕೊಡಿ.
ಹೋಟೆಲಿಂದ ಈಗ ನಾವು ಪಾರ್ಸಲ್ ತೊಗೊಂಡು ಬಂದ್ವಿ.
ಸೊ ದೇವಸ್ಥಾನ ಎಲ್ಲ ವಿಸಿಟ್ ಮಾಡ್ಕೊಂಡು ಮಧ್ಯಾಹ್ನ ಆಗಿತ್ತಲ್ಲ, ಹಾಗಾಗಿ ನಾವು ದೋಸೆನ ಪಾರ್ಸಲ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಸೊ ತುಂಬಾ ಹೊಟ್ಟೆ ಹಸಿತಾ ಇತ್ತು, ಹಾಗಾಗಿ ನಾನು ಸಹ ಇಲ್ಲಿ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ, ಇಲ್ಲಿ ಹರಿನೂ ಸಹ ಬ್ಯಾಟಿಂಗ್ ಮಾಡ್ತಾಯಿದ್ದಾರೆ. ಸಂಜೆ ಆದಮೇಲೆ ದೇವ್ರ ದೀಪ ಎಲ್ಲ ಹತ್ತಿಸಿ ನಂತರ ಮಕ್ಕಳು ಸ್ಕೂಲ್ಗೆ ಹೋಗಿದ್ರಲ್ಲ, ಹಾಗಾಗಿ ಅವ್ರನ್ನೂ ಸಹ ಟೆಂಪಲ್ಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಸೊ ಪಕ್ಕದ ಮನೆ ಪಾಪು ಸಹ ಬಂದಿತ್ತು, ಒಂದು ಐದು ನಿಮಿಷ ಆಟ ಆಡಿಸ್ಕೊಂಡು ನಂತರ ನಾವು ಹೊರಟ್ವಿ. ಸೊ ನಾವೀಗ ಹೊರಟಿರೋದು ಹೊಸಬೂದ್ನೂರ್ಗೆ. ಸೊ ಆರು ಗಂಟೆ ಮೇಲೆ ಅಲ್ಲಿ ಪ್ರಸಾದ ವಿತರಣೆ ಇರುತ್ತಲ್ಲ, ಹಾಗಾಗಿ ಮಕ್ಳಿಗೂ ತೋರಿಸ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿ ನಾವು ಹೊರಟ್ವಿ. ಸೊ ಮಕ್ಕಳು ಕೆಲವೊಂದಷ್ಟು ಫೋಟೋಸು ವೀಡಿಯೋಸ್ನ ಕೊಟ್ಟೆ. ನಾವು ಬಂದಿರೋದು ಕಾಶಿ ವಿಶ್ವನಾಥ ಟೆಂಪಲ್ಗೆ. ಸೊ ಮಕ್ಕಳೆಲ್ಲ ನೋಡಿರಲಿಲ್ಲ ಅಂತ ಹೇಳಿ ಅವ್ರಿಗೂ ತೋರಿಸೋಣ, ಇವತ್ತು ಚೆನ್ನಾಗಿತ್ತು ಅಲಂಕಾರ ಎಲ್ಲ, ಹಾಗಾಗಿ ಅವ್ರನ್ನೂ ಸಹ ಕರ್ಕೊಂಡು ಬಂದ್ವಿ.
ಸುಳಿ ಹೇಳಕನ ಇಕ್ಕುವ ಸುಳಿನೂ ಅದೇ.
ಹೌದಾ? ಇದು ಆವಾಗಲೇ ಮಾಡಿದ್ದ ಇದು.
ಹಾಂ.
ಅಲ್ಲಿರುವಂಥ ಬಸವನಿಗೆ ಸುಳಿ ಸಹ ಇದೆ, ನಾವು ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಸೊ ನಂತರ ಇಲ್ಲಿ ಪೂಜೆ ಮುಗಿಸ್ಕೊಂಡು ಕೆಲವೊಂದಷ್ಟು ವೀಡಿಯೋಸ್ ಫೋಟೋಸ್ನ ತಗೊಟ್ಟೆ ಮಕ್ಕಳಿಗೆ. ಸೊ ಅಲ್ಲಿಂದ ನೆಕ್ಸ್ಟ್ ನಾವು ಬಂದಿದ್ದೆ ಅನಂತ ಪದ್ಮನಾಭ ಟೆಂಪಲ್ಗೆ. ಇಲ್ಲಂತೂ ಮಕ್ಕಳು ನೋಡಿ ತುಂಬಾ ಖುಷಿಪಟ್ಟರು. ಸೊ ಎಷ್ಟು ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ ಅಂತ ಹೇಳಿ ಒಂದು ದೇವಸ್ಥಾನದ ಸ್ಪರ್ಶವನ್ನು ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ನಾವು ನೋಡ್ಬೋದು ದ್ವಾರಕ್ಕೆ ಅವರು ಸಹ ದಾರಿಯನ್ನು ಮಾಡಿದ್ದಾರೆ. ಇಲ್ಲಿ ಒಳಭಾಗ ಹೋಗಿ ಕೆಲವೊಂದಷ್ಟು ವೀಡಿಯೋಸ್ ಸಹ ನಾವು ಇಲ್ಲಿ ಮಾಡ್ಕೊಂಡ್ವಿ. ಸೊ ಮಂಗಳಾರತಿ ತಗೊಂಡು ಮಕ್ಕಳು ನಾವೆಲ್ಲ ಹೊರಗಡೆ ಬಂದ್ವಿ. ರಶ್ ಏನಿರಲಿಲ್ಲ, ಹಾಗಾಗಿ ನಿಧಾನವಾಗಿ ನೋಡಿಕೊಂಡು ವೀಡಿಯೋ ಫೋಟೋ ಎಲ್ಲ ತಗೊಂಡು ಬಂದ್ವಿ. ನಾವು ಬಂದಮೇಲೆ ತುಂಬಾ ರಶ್ ಆಗಿದ್ದರು. ಸೊ ಈ ಕಡೆ ಕರಿಯಣ್ಣ ಕೆಂಚಣ್ಣನ್ನು ಸಹ ನಾವಿಲ್ಲಿ ನೋಡ್ಬೋದು. ಸೊ ಇಲ್ಲಿ ಮೊದಲನೇ ಅದಕ್ಕೆ ದೇವ್ರ ಪ್ರಸಾದವನ್ನು ಇಟ್ಟು ಪೂಜೆ ಎಲ್ಲ ಮಾಡಿದರು. ಅನ್ನ ಸಂತರ್ಪಣೆ ಮಾಡೋದಕ್ಕೂ ಮುಂಚೆನೇ ಫಸ್ಟು ದೇವರೆಡೆ ಇಟ್ಟು ನಂತರ ಜನಗಳಿಗೆ ಊಟವನ್ನು ಬಡಿಸುವಂಥದ್ದು ತುಂಬಾ ಚೆನ್ನಾಗೇ ಇಲ್ಲಿ ಪ್ರೊಸೀಜರ್ನ ಮಾಡ್ತಾಯಿದ್ರು. ಸೊ ಇಲ್ಲಿ ಲೈಟಿಂಗ್ಸ್ ಎಲ್ಲ ತುಂಬಾ ಅದ್ಭುತವಾಗಿತ್ತು. ಮಕ್ಕಳೆಲ್ಲ ಸೆಲ್ಫಿ ಫೋಟೋನು ಸಹ ತಗೊಂಡ್ರು. ಆಯುಷ್ ಇಲ್ಲಿ ಕೆತ್ತನೆ ಮಾಡ್ತೀನಿ ನಾನು ಸಹ ಅಂತ ಹೇಳಿ ಅವನು ಇಲ್ಲಿ ಕಲ್ಲನ್ನ ಕೆತ್ತುತ್ತಾ ಕೂತಿದ್ದ. ಸೊ ಅವರಪ್ಪ ಹೇಳ್ಕೊಟ್ರು ಅಂತ ಹೇಳಿ.
ಹೇಗಿದೆ ದೇವಸ್ಥಾನ?
ನೀವೇ ಇಲ್ಲಿ ನೋಡ್ಬೋದು, ಮಕ್ಕಳೇ ಆಗಲಿ ನಾವೇ ಆಗಲಿ ಎಷ್ಟು ಪೀಸ್ಫುಲ್ ಜಾಗಕ್ಕೆ ಬಂದಿದ್ದೀವಿ ಇವತ್ತು ಅಂತಂದರೆ ತುಂಬಾ ಅದ್ಭುತವಾಗಿದೆ. ಸೊ ನಾವಂತೂ ಗ್ರೂಪ್ ಫೋಟೋ ಎಲ್ಲ ತೊಗೊಂಡು ಫುಲ್ ಎಂಜಾಯ್ ಮಾಡಿದ್ವಿ. ಟೆಂಪಲ್ ಅಂತೂ ಅದ್ಭುತ, ಎರಡು ಮಾತಿಲ್ಲ, ಅಷ್ಟು ಚೆನ್ನಾಗಿದೆ. ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನ್ನುವಷ್ಟು. ಸೊ ನಂತರ ನಾವು ಬಂದಿದ್ದೆ ಪ್ರಸಾದಕ್ಕೆ. ಸೊ ಕೆಲವೊಂದಷ್ಟು ಫೋಟೋಸು ವೀಡಿಯೋಸು ಮಾಡಿಕೊಂಡೆ. ಸೊ ಯಾವ ರೀತಿ ಜನ ಸೇರಿದ್ದಾರೆ ನೀವಿಲ್ಲಿ ನೋಡ್ಬೋದು. ಇಲ್ಲಿ ಅವರೆಕಾಳು ಊಟನ ಮಾಡಿಸಿದ್ರು. ಸೊ ಅನ್ನ ಸಾಂಬಾರು ಹಾಗೆ ಅವರೆಕಾಳು ಪಾಯಸ ಬೂಂದಿನ ಮಾಡಿದರು. ತುಂಬಾ ಶುಚಿ ರುಚಿನ ಇಲ್ಲಿ ಮೇಂಟೈನ್ ಮಾಡಿದ್ರು. ಸೊ ತುಂಬಾ ಇಷ್ಟ ಆಯಿತು. ಹಳ್ಳಿ ಊಟ ಮೊದಲೇ ಕೇಳಬೇಕಾ, ತುಂಬಾ ಸಖತ್ತಾಗಿ ಮಾಡಿರ್ತಾರೆ. ಹಾಗಾಗಿ ಹರಿಗಂದರೆ ತುಂಬಾ ಇಷ್ಟ. ದೇವ್ರ ಪ್ರಸಾದ ಸಿಕ್ಕೋದೇ ಹೆಚ್ಚಲ್ವಾ. ಹಾಗಾಗಿ ನಾವು ಮಕ್ಕಳನ್ನು ಕರ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಮನೆ ಕಡೆ ಹೊರಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಬೂಂದಿ ಮತ್ತು ಪಾಯಸವನ್ನು ಹಾಕಿದ್ರು. ಹಾಗೆ ಅನ್ನ ಸಾಂಬಾರು ಅಷ್ಟೇ ತುಂಬಾ ಚೆನ್ನಾಗಿತ್ತು, ರುಚಿಯಾಗಿ. ನಾವು ಮನೇಲಿ ಮಾಡಿದ್ರೆ ಈ ರೀತಿ ಆಗೋದೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ನಮಗಂತೂ ಖುಷಿ ಖುಷಿಯಾಗಿ ಊಟ ಮಾಡಿಕೊಂಡು, ಅದು ಮೂರು ಮೂರು ಸತಿ ಅನ್ನ ಬಡ್ಸೋಕೆ ಬಂದರು, ನಮಗಂತೂ ಎರಡನೇ ಸತಿಗೆ ಸಾಕು ಅನ್ನಿಸ್ತು. ಅಷ್ಟು ಚೆನ್ನಾಗೆ ಮಾಡಿದರು, ತುಂಬ ಇಷ್ಟ ಆಯಿತು ನನಗಂತೂ. ಸೊ ಟೆಂಪಲ್ಗಳಿಗೆ ಹೋದಾಗ ಪ್ರಸಾದನ ಮಿಸ್ ಮಾಡಬೇಡಿ ಫ್ರೆಂಡ್ಸ್, ಯಾಕಂದರೆ ಅದು ಅನ್ನ ಸಿಗೋದೇ ಭಾಗ್ಯ ಅಲ್ವಾ. ಊಟನ ವೇಸ್ಟ್ ಮಾಡಬೇಡಿ, ಎಷ್ಟು ಬೇಕಷ್ಟು ಹಾಕಿಸ್ಕೊಂಡು ಊಟ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all, take care and bye bye.